ಎಲ್ರಿಗೂ ನಮಸ್ಕಾರ. ಸೊ ಇದು ಯಾವುದೇ ರೀತಿಯ ಬಿಗ್ ಬಾಸ್ ರಿಲೇಟೆಡ್ ವಿಡಿಯೋ ಅಲ್ಲ, ಜಸ್ಟ್ ಇದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಮುಂದಿನ ಸಿನಿಮಾ ಟಾಕ್ಸಿಕ್ ಸಿನಿಮಾದ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಮೀನ್ಸ್ ಅದು ಇಂಟ್ರೊಡಕ್ಷನ್ ವಿಡಿಯೋ ಅಂತಾನೆ ಹೇಳ್ಬೋದು, ಪ್ರೋಮೋ ಅಲ್ಲ. ಸೊ ಟೀಸರ್ ರೀತಿಯಲ್ಲಿ ಒಂದು ಅಪ್ಲೋಡ್ ಮಾಡಿದ್ದಾರೆ. ಅಂಡ್ ಅದರದ ಒಂದು ನನ್ನ ಅನಿಸಿಕೆ ಹಂಚ್ಕೊಂತಾ ಇದ್ದೀನಿ. ನೀವೇನಾದರೂ ಸೊ ಈ ಒಂದು ಟೀಸರ್ ವಿಡಿಯೋ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ? ನಿಜವಾಗ್ಲೂ ಕನ್ನಡ ಸಿನಿಮಾನ ಅಂತ ಅನ್ಸುತ್ತೆ. ಈ ತರದ ಸೀನ್ಗಳಾಗಿರ್ಬೋದು, ಸೊ ಕ್ವಾಲಿಟಿ ನಾವು ನೋಡಿದ್ವಿ, ಬಟ್ ಆ ಕಥೆ ಅದ್ರಾಗಿರ್ಬೋದು, ಏನೇನು ತೋರ್ಸ್ಲಿಕ್ಕೆ ಹೊರಟಿದ್ದಾರೆ ಟಾಕ್ಸಿಕ್ ಸಿನಿಮಾದು. ಸೊ ಒಂದು ಪ್ಯೂರ್ ಹಾಲಿವುಡ್ ರೇಂಜಲ್ಲೇ ಇರೋವಂಥದ್ದು ಸಬ್ಜೆಕ್ಟ್ ನೋಡ್ತಾ ಇದ್ರೆ. ಅಂಡ್ ಸಬ್ಜೆಕ್ಟ್ ಇವಾಗಲೂ ಕೂಡ ಅದು ಇನ್ನೂ 100% ಇದೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಬಟ್ ಆ ಶಾರ್ಟ್ಗಳು ಅಥವಾ ಒಂದು ಪ್ರೋಮೋಗಳು ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಸೊ ಹಾಲಿವುಡ್ ರೇಂಜ್ಗೆ ತಗೊಂಡು ಹೋಗಿದ್ದಾರೆ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಅಂಡ್ ಇದು ಮೇ ಬಿ ಇಂಗ್ಲೀಷ್ ವರ್ಷನಲ್ಲೂ ಕೂಡ ರಿಲೀಸ್ ಆಗುತ್ತೆ. ನಾವು ಇಷ್ಟು ದಿನ ಸುಮಾರು ಸಿನಿಮಾಗಳು ಇಂಗ್ಲೀಷ್ ವರ್ಷನಲ್ಲಿ ರಿಲೀಸ್ ಆಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇದೀವಿ, ಬಟ್ ಇಲ್ಲ. ಸೊ ಈ ಸಿನಿಮಾ ನನ್ನ ಪ್ರಕಾರ ಇಂಗ್ಲೀಷ್ ವರ್ಷನಲ್ಲಿ ರಿಲೀಸ್ ಆಗುತ್ತೆ ಅಂತ ಅನ್ಸುತ್ತೆ, ಔಟ್ ಆಫ್ ಕಂಟ್ರೀಸಲ್ಲೆಲ್ಲ. ಓಕೆ, ಸೊ ಅಂಡ್ ಅದ್ರದ್ದು ವರ್ಕು ಕೂಡ ಸಖತ್ತಾಗೆ ನಡೀತಾ ಇದೆ. ಅಂಡ್ ಇವತ್ತಿನ ಒಂದು ಬರ್ತ್ಡೇ, ಇವತ್ತು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗೆ, ಸೊ ಅವರ ಒಂದು ಬರ್ತ್ಡೇ ಪ್ರಯುಕ್ತವಾಗಿ ಸೊ ಈ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಅಂಡ್ ಸೊ ಇಂಟ್ರೊಡಕ್ಷನ್ ಪ್ರೋಮೋದಲ್ಲಿ ಸೊ ಇಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಆ ಒಂದು ಪಾತ್ರದ ಹೆಸರು ಏನು ಅಂತಂದ್ರೆ ರಾಯ ಅಂತ. ಸೊ ಮೊದಲನೇದಾಗಿ ರಾಯ ಅಂತಂದ್ರೆ ಕನ್ನಡದಲ್ಲಿ ರಾಜ ಅಂತ. ಸೊ ರಾಯ ಅನ್ನೋ ಅಂತ ಒಂದು ಇದಕ್ಕೆ ಮೀನಿಂಗು ಸೊ ರಾಜ ಅಂತ. ಸೊ ಅದೇ ರೀತಿಯಲ್ಲಿ ಅಲ್ಲಿ ರಾಜ ಅನ್ನೋ ರೀತಿಯಲ್ಲಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಂತಿದ್ದಾರೆ. ಸೊ ಸಿನಿಮಾದ ಹೆಸರೇನು ಮುಂಚೆನೆ ಟಾಕ್ಸಿಕ್ ಅಂತ ಇದೆ. ಸೊ ಅದರಲ್ಲೇ ನಾವು ಅರ್ಥ ಮಾಡ್ಕೊಬೇಕು ಸೊ ಯಾವ ರೇಂಜಿಗೆ ಟಾಕ್ಸಿಕ್ ಇರುತ್ತೆ ಈ ಸಿನಿಮಾದಲ್ಲಿರುವಂಥ ಕೆಲವೊಂದು ಸೀನ್ಗಳು ಅಂತ ಆಲ್ರೆಡಿ ನೋಡಿದೀವಿ ಈ ಒಂದು ಪ್ರೋಮೋದಲ್ಲೇ, ಸಾರಿ ಪ್ರೋಮೋ ಅಲ್ಲ, ಟೀಸರ್ಲ್ಲೇ ನೋಡಿದೀವಿ. ಆ ಕಾರ್ ಸೀನಲ್ಲಿ ಇದೆಯಲ್ಲ, ಫುಲ್ ದಬಿಡಿ ದಬಿಡಿ ಮಾಡ್ಬಿಟ್ಟವ್ರೆ. ಕನ್ನಡ ಸಿನಿಮಾದಲ್ಲಿ ಆ ರೀತಿಯ ಸೀನ್ಗಳು ಅಂತಂದ್ರೆ ಸ್ವಲ್ಪ ತಗೊಳ್ಳಿಕ್ಕೆ ಕಷ್ಟ ಆಗ್ಬೋದು. ಬಟ್ ಈ ಹಾಲಿವುಡ್ ಅಲ್ಲಿ ಅಥವಾ ಹಿಂದಿನಲ್ಲಿ ಸೊ ಅದೇ ಜಾಸ್ತಿ ಓಡ್ತಿರೋಂಥದ್ದು. ಸೊ ಅದಕ್ಕೋಸ್ಕರ ಅದು ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ ಇದರಲ್ಲಿ. ಇದಕ್ಕಿಂತ ಮುಂಚೆ ಬಂದಂಥ ಟೀಸರಲ್ಲೂ ಕೂಡ ಲಾಸ್ಟ್ ಇಯರ್ ಅಂತ ಅನ್ಸುತ್ತೆ. ಸೊ ಅದು ಒಂದು ಬರ್ತ್ಡೇ ಪೀಕಲ್ಲಿ ಅಲ್ಲೂ ಕೂಡ ಈ ಥರದೊಂದಿತ್ತು, ಬಟ್ ಅದು ತುಂಬಾ ಚೆನ್ನಾಗಿತ್ತು ನನ್ನ ಪ್ರಕಾರ. ಅಂಡ್ ಈ ಒಂದು ಟೀಸರ್ ಏನು ಇಂಟ್ರೊಡಕ್ಷನ್ ಟೀಸರ್ ಇದೆ, ಸೊ ಅದ್ರ ಬಗ್ಗೆ ಮಾತಾಡಿದ್ರೆ ಸ್ಟಾರ್ಟಿಂಗಲ್ಲೇ ನೋಡ್ತಿರೋ ಒಂದು ವೈಡ್ ಆಂಗಲ್ ಅಲ್ಲಿ ಒಂದು ಶಾರ್ಟ್ ಬರುತ್ತೆ. ಅಂಡ್ ಅಲ್ಲೇನು ಕ್ರಿಶ್ಚಿಯನ್ ಸಂಪ್ರದಾಯದ ಪ್ರಕಾರ ಒಬ್ಬರ ಅಂತ್ಯಕ್ರಿಯೆ ನಡೀತಾ ಇರುತ್ತೆ. ಒಂದು ಫ್ಯಾಮಿಲಿ ಇದ್ದು ಮೇ ಬಿ ಒಬ್ಬರು ಲೇಡಿ ನಿಂತ್ಕೊಂಡಿದ್ದಾರೆ. ಸೊ ಅಲ್ಲಿ ಯಾರು ಅದನ್ನ ಅಂತ್ಯಕ್ರಿಯೆ ಮಾಡ್ತಿದ್ದಾರೆ, ಅವ್ರು ಏನೋ ಮಂತ್ರಗಳೇನೋ ಹೇಳ್ತಾರೆ ಅವ್ರ ಪ್ರಕಾರ, ಕ್ರಿಶ್ಚಿಯಾನಿಟಿ ಒಂದು ಸಂಪ್ರದಾಯ ಪ್ರಕಾರ. ಸೊ ಅಲ್ಲಿ ನಡೀತಾ ಇರುತ್ತೆ. ಸೊ ಅಲ್ಲಿ ಇನ್ನೊಬ್ಬ ಯಾರೋ ವಿಲನ್ ಎಂಟ್ರಿ ಕೊಡ್ತಾನೆ, ಅವ್ನ ಮಗಂದೇನೋ ಒಂದು ಅಂತ್ಯಕ್ರಿಯೆ ಮಾಡ್ಲಿಕ್ಕೆ. ಸೊ ಅವಾಗ ಅವ್ರು ಬಂದಾದ್ಮೇಲೆ ಸೊ ಅವ್ರು ಅಲ್ಲಿರೋಂಥವ್ರು ಎಲ್ಲರೂ ಕೂಡ ಆಚೆ ಓಡಿಸ್ತಾನೆ. ಓಡಿಸಿದಾದ್ಮೇಲೆ ಅದಕ್ಕೆ ಟ್ರೆಸ್ ಪಾಸಿಂಗ್, ನೋ ಟ್ರೆಸ್ ಪಾಸಿಂಗ್ ಅಂತ ಹಾಕಿ ಒಂದು ಬೋರ್ಡ್ ಹಾಕಿ ಸೊ ಒಳಗಡೆ ಅವ್ರದ್ದು ಏನು ಅಂತ್ಯಕ್ರಿಯೆ ಇದೆ ಅದು ನಡೀತಾ ಇರುತ್ತೆ. ಸೊ ಅದಾದ್ಮೇಲೆ ಅಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಕಾರ್ ಹಂಗೆ ಬಂದ್ಬಿಡುತ್ತೆ. ಸೊ ಬಂದಾದ್ಮೇಲೆ ಫಲ್ ಬಂದು ಅಲ್ಲಿ ಒಂದು ಗಿಡಕ್ಕೆ ಡಿಕ್ಕಿ ಹೊಡೆಯುತ್ತೆ. ಡಿಕ್ಕಿ ಹೊಡೆದಾದ್ಮೇಲೆ ಒಳಗಡೆಯಿಂದ ಒಬ್ಬ ಎಂಟ್ರಿ ಕೊಡ್ತಾನೆ, ಕಾಲು ಹಿಂಗೆ ಹೊರಗಡೆ ಇಟ್ಬಿಟ್ಟು. ಆ ಶೂ ನೋಡ್ತಾ ಇದ್ರೆ ಮೇ ಬಿ ಯಶ್ ಅವರೇ ಬರ್ಬೋದು ಅಂತ ಅನ್ಕೊಂಡಿದ್ದೆ. ಯಶ್ ಅವ್ರು ಬರಲ್ಲ, ಯಾರೊಬ್ಬ ಕುಡ್ಕ ಬಂದ್ಬಿಡ್ತಾನೆ. ಕುಡ್ಕ ಬರೋದಲ್ದೇನೆ ಅಲ್ಲಿಂದ ಒಂದು ಮಷಿನ್ ತಗೊಂಡ್ಬರ್ತಾನೆ, ಮಷಿನ್ ತಂದು ಕೆಳಗಿಡ್ತಾನೆ. ಸೊ ಆ ಕಾರ್ ಹಿಂದೆ ಹಾಕ್ತಾನೆ. ಸೊ ಅದಕ್ಕೆ ತಂದು ಪವರ್ ಕನೆಕ್ಷನ್ ಕೊಡ್ತಾನೆ, ಅದು ಫುಲ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಏನು ಅನ್ಕೊಂಡೆ ಅಂತಂದ್ರೆ ಆ ಕಾರ್ ಮೇಲೆ ಎತ್ತಕ್ಕೆ ಇಳಿಸಕ್ಕೆ ಆ ಮಷಿನ್ ಇದೆ ಅನ್ಕೊಂಡೆ. ಅದು ಕಾರ್ ಮೇಲೆ ಎತ್ತಕ್ಕಲ್ಲ, ಅದು ಅದರಲ್ಲಿರುವಂಥದ್ದು ಬಾಂಬು. ಸೊ ನೀವು ನೋಡಿರ್ತೀರಲ್ಲ ಹಳೆಯ ಸಿನಿಮಾಗಳೆಲ್ಲ ಹಿಂಗೆ ತಳ್ಳಿದ ತಕ್ಷಣ ಬಾಂಬ್ ಬ್ಲಾಸ್ಟ್ ಆಗುತ್ತಲ್ಲ, ಸೊ ಆ ರೀತಿಯ ಒಂದು ಮಷಿನ್ ಅದು. ಸೊ ಮಷಿನ್ ಕನೆಕ್ಟ್ ಮಾಡ್ತಾನೆ, ಇನ್ನೇನು ಒಳಗಡೆಯಿಂದ ನೋಡ್ತಾ ಇದ್ರೆ ಕಾರ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗುತ್ತೆ. ಒಳಗಡೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಫುಲ್ ದಬಿಡಿ ದಿಬಿಡಿ ನಡೆಸ್ಬಿಟ್ಟವ್ರೆ. <laughs> ನಾನು ಅವಾಗಲೇ ಹೇಳಿದೆ, ಈ ತರ ಸೀನು ಕನ್ನಡದಲ್ಲಿ ನಾವು ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂಡ್ ಇದು ಸ್ವಲ್ಪ ಕಾಮನ್ ಆಗಿದೆ ಹಾಲಿವುಡ್ ಸಿನಿಮಾದಲ್ಲಿ, ಆಮೇಲೆ ಹಿಂದಿ ಸಿನಿಮಾಗಳಲ್ಲಿ ಇದನ್ನ ಜಾಸ್ತಿ ಬಳಸ್ತಾ ಇದ್ದಾರೆ. ನಿಮ್ಗೆ ಅನ್ಸ್ಬೋದು ಇವಾಗ ಸ್ವಲ್ಪ ಅದು ಪೂರ್ಣ ರೀತಿಯಲ್ಲಿ ಇದೆ ಅಂತ, ಬಟ್ ಅದು ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿ ಇರೋದ್ರಿಂದ ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಮೇ ಬಿ ಕ್ಯಾರೆಕ್ಟರ್ ಇರೋದೇ ಆ ರೀತಿಯಲ್ಲಿ ಅಂತ ಇವಾಗಲೇ ನಮ್ಮ ಒಂದು ಆಡಿಯನ್ಸ್ಗಳಿಗೆ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಸಡನ್ ಆಗಿ ಇವಾಗ ಸಿನಿಮಾದಲ್ಲಿ ತೋರಿಸಿದ ತಕ್ಷಣ ಸೊ ಬ್ಯಾಡ್ ಆಗಿ ಒಂದು ಅಂದ್ರೆ ರಿವ್ಯೂಸ್ ಬರ್ಬೋದು. ಸೊ ಅದಕ್ಕೋಸ್ಕರ ಇವಾಗಲೇ ಸೆಟ್ ಮಾಡ್ತಿದ್ದಾರೆ ಆಡಿಯನ್ಸ್ಗೆ ನಮ್ಮ ಸಿನಿಮಾ ಇರುವಂಥದ್ದು ಈ ತರ. ಸೊ ಇದು ನನ್ನ ಪ್ರಕಾರ ವಯಸ್ಕರಿಗೆ ಇರುವಂತ ಒಂದು ಚಿತ್ರ ಅಂತಾನೆ ಇವಾಗಲೇ ಅವರು ಆಲ್ರೆಡಿ ಫೀಡ್ ಮಾಡ್ತಾ ಇದ್ದಾರೆ. ಒಂದ್ ರೀತಿಯ ಒಳ್ಳೇದಂತ ನನಗನ್ಸುತ್ತೆ. ಸಡನ್ ಆಗಿ ಇವಾಗ ಒಂದು ಫ್ಯಾಮಿಲಿ ಆಡಿಯನ್ಸ್ಗೆ ಅಂತ ತೋರಿಸಿ ತೋರಿಸಿ ಸಡನ್ ಆಗಿ ಸಿನಿಮಾ ಥಿಯೇಟರ್ಗೆ ಹೋಗಿದ ತಕ್ಷಣ ಇದು ಒಂದು ರೀತಿಯಲ್ಲಿ ಈ ತರ ಸೀನ್ಗಳು ಅಲ್ಲಿ ಹಾಕಿದ್ರೆ ಸೊ ಏನಾಗ್ತಾರೆ ಬ್ಯಾಡ್ ಆಗಿ ರಿವ್ಯೂಸ್ಗಳು ಹೊಂಟೋಗುತ್ತೆ. ಸೊ ಅದಕ್ಕೆ ಇವಾಗಲೇ ಫೀಡ್ ಮಾಡ್ತಿದ್ರೆ ನಮ್ಮ ಸಿನಿಮಾ ಇರುವಂಥದ್ದು ಇದೇ ರೀತಿನಲ್ಲಿ. ಸೊ ನಾವು ಇದನ್ನ ಹೇಳಲಿಕ್ಕೆ ಹೊರಟಿದೀವಿ ಅಂತ. ಜಸ್ಟ್ ಇದು ಇನ್ನೂ ಕೂಡ ಇಂಟ್ರೊಡಕ್ಷನ್ ಪ್ರೋಮೋ ಆಗಿದೆ, ಒಂದು ಬರ್ತ್ಡೇ ಪೀಕ್ ಆಗಿದೆ, ಇನ್ನು ಟೀಸರ್ ಬರೋದು ಬಾಕಿ ಇದೆ, ಆಮೇಲೆ ಟ್ರೈಲರ್ ಬರೋದು ಬಾಕಿ ಇದೆ. ಓಕೆ, ಸೊ ಅದರಲ್ಲಿ ಮುಂದೆ ಗೊತ್ತಾಗುತ್ತೆ ಸೊ ಈ ಸೀನ್ಗಳು ಏನಕ್ಕಿದಾವೆ, ಸೊ ಅದೆಲ್ಲ ಗೊತ್ತಾಗುತ್ತೆ. ಓಕೆ, ಸೊ ಅಲ್ಲಿ ಆ ಸೀನ್ ಆಗುತ್ತೆ. ಸೀನ್ ಆದ್ಮೇಲೆ ನಾನು ಅವಾಗಲೇ ಹೇಳಿದ್ನಲ್ಲ ಆ ಮಷಿನ್ ಇಟ್ಟಿದ್ರು ಅಂತ. ಸೊ ಅಲ್ಲಿ ಕೊನೆಯಲ್ಲಿ ಒಂದು ಶಾರ್ಟ್ ಅಲ್ಲಿ ಅದು ಫುಲ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಕಾರ್ ಕೆಳಗಡೆ ಪುಷ್ ಆದಾಗ ಸೊ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಅಲ್ಲಿ ಒಳಗಡೆ ಇರುವಂತ ಏನು ವಿಲನ್ಸ್ಗಳಿರ್ತಾರಲ್ಲ, ಸೊ ಆ ಕಡೆನೇ ಅದು ಬಾಂಬ್ ಬ್ಲಾಸ್ಟ್ ಆಗುವಂಥದ್ದು. ಮೇ ಬಿ ಯಶ್ ಅವ್ರಿಗೆ ಮತ್ತೆ ಅಲ್ಲಿ ಏನು ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಒಬ್ಬ ಅಲ್ಲಿ ಗ್ಯಾಂಗ್ಸ್ಟರ್ ಬಂದಿರ್ತಾನಲ್ಲ, ಸೊ ಅವ್ರಿಬ್ಬರ ಮಧ್ಯೆ ಏನೋ ಇರುತ್ತೆ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥದ್ದು ರಾಕಿಂಗ್ ಸ್ಟಾರ್ ಯಶ್ ಅವರು. ಬಟ್ ಸ್ಟೈಲ್ ಮಾತ್ರ ಸ್ವಲ್ಪ ಡಿಫರೆಂಟ್ ಆಗಿತ್ತು. ಓಕೆ, ಆಮೇಲೆ ಅಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಒಂದು ಕಾಲಿಂದ ಒದ್ದ ತಕ್ಷಣ ಡೋರ್ ಕಿತ್ಕೊಂಡು ಹೋಗುತ್ತೆ. ಸೊ ಅಲ್ಲಿಂದ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಾದ್ಮೇಲೆ ಒಂದು ಸಿಗಾರ್ ಇಟ್ಕೊಂಡು ಸೊ ಎಂಟ್ರಿ ಕೊಡ್ತಾರೆ. ಅದಾದ್ಮೇಲೆ ವಿಲನ್ಗಳು ಅಟ್ಯಾಕ್ ಮಾಡ್ತಾರೆ. ಸೊ ಇವ್ರ ಕೈ ಎಲ್ಲ ಕತ್ತರಿಸಾಕ್ಬಿಟ್ಟು ಅಲ್ಲೊಂದು ಒಬ್ಬ ಕೆಳಗಡೆ ಬಿದ್ದಿರ್ತಾನಲ್ಲ, ಅವ್ನ ಕೈನಲ್ಲಿ ಗನ್ ಹಿಂಗ್ ತಗೊಂಡು ಹಿಂಗ್ ಬರ್ತಿರ್ತಾನೆ. ಸೊ ಆ ಕೈ ಮೇಲೆ ಕಾಲು ಇಟ್ಬಿಟ್ಟು ಫುಲ್ ಇಲ್ಲಿ ಗನ್ ಎಲ್ಲ ಕಾಲಲ್ಲೇ ರೊಟೇಟ್ ಮಾಡಿ ಸೊ ಅಲ್ಲಿ ಒಂದು ಬ್ಲಾಸ್ಟ್ ಆಗಿರುವಂಥದ್ದು ಒಂದು ಫೈಟ್ ಸೀಕ್ವೆನ್ಸ್ ತುಂಬಾ ಚೆನ್ನಾಗಿದೆ. ಸ್ಟೈಲಿಶ್ ಆಗಿ ಸ್ಲೋ ಮೋಷನ್ ಅಲ್ಲಿ ತುಂಬಾ ಚೆನ್ನಾಗೇ ತೆಗ್ದಿದ್ದಾರೆ. ಅಂಡ್ ಅದಾದ್ಮೇಲೆ ಸೊ ಅಲ್ಲಿ ಎಂಡ್ ಆಗುವಂಥದ್ದು. ಅಂಡ್ ನನಗೆ ಅನ್ಸಿರುವಂಥದ್ದು ಏನು ಅಂತಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂಡ್ ಸ್ವಲ್ಪ ಇದನ್ನ ಅರಗಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಸೊ ನಮ್ಮ ಕನ್ನಡ ಆಡಿಯನ್ಸ್ಗಳಿಗೆ. ಅಂಡ್ ನೋಡೋಣ, ಇದರಲ್ಲಿ ಇನ್ನೊಂದು ಮುಖ್ಯ ಅಂತಂದ್ರೆ ಇದನ್ನ ಡೈರೆಕ್ಟ್ ಮಾಡಿರುವಂಥದ್ದು ಒಂದು ಲೇಡಿ ಡೈರೆಕ್ಟರ್. ಓಕೆ, ಸೊ ಈ ಥರ ಸೀನ್ಗಳೆಲ್ಲ ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ಬಟ್ ಇನ್ನೊಂದು ಸ್ವಲ್ಪ ಎಲ್ಲ ನನಗೆ BGM work ಮಾಡ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಮೇ ಬಿ ನಮ್ಮ ಯಾರು ರವಿ ಬಸ್ರೂರ್ ಅಂತ ಅನ್ಸುತ್ತೆ ಇದಕ್ಕೆ BGM ಕೊಟ್ಟಿರುವಂಥವ್ರು. ಸೊ ಇನ್ನೊಂದು ಚೂರು ವರ್ಕ್ ಮಾಡ್ಬೋದಾಗಿತ್ತೇನೋ. ಅಂಡ್ ಇದಕ್ಕಿಂತ ಮುಂಚೆ ಇನ್ನೊಂದು ಬಿಟ್ಟಿದ್ರಲ್ಲ ಬರ್ತ್ಡೇ ಪೀಕ್ ಅಂತ ಲಾಸ್ಟ್ ಇಯರ್ ಅಲ್ಲಿ, ಸೊ ಅದು ಇದಕ್ಕಿಂತ ತುಂಬಾ ಸ್ಟೈಲಿಶ್ ಆಗು ಕೂಡ ಇತ್ತು. ಅಂಡ್ ಅದಕ್ಕೆ BGM ಇನ್ನೂ ಸಖತ್ತಾಗಿರುವಂಥದ್ದು. ಅಲ್ಲೂ ಕೂಡ ಇದೇ ರೀತಿಯಲ್ಲಿ ಒಂದು ಸೀನ್ಗಳು ಕೂಡ ಇದ್ದು. ಮೇ ಬಿ ಇದು ಕ್ಯಾರೆಕ್ಟರೇ ರಾಯ ಅನ್ನೋ ಕ್ಯಾರೆಕ್ಟರ್ ಹಂಗಿದೆ ಅಂತ ಅನ್ಸುತ್ತೆ. ಇದ್ರ ಜೊತೆಗೆ ಇನ್ನೂ 5 ಹೀರೋಯಿನ್ಗಳಿದ್ದಾರೆ. ನಾವು ನಯನತಾರ ಆದ್ರಾಗಿರ್ಬೋದು, ರುಕ್ಮಿಣಿ ವಸಂತ ಆದ್ರಾಗಿರ್ಬೋದು, ಸೊ ಕಿಯಾರಾ ಅಡ್ವಾಣಿ, ಸೊ ತಾರಾ ಸುತಾರಿಯಾ, ಹುಮಾ ಖುರೇಶಿ, ಸೊ ಇಷ್ಟೊಂದು ಜನ ಇದ್ದಾರೆ. ಸೊ ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ಮುಂದಿನ ಒಂದು ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನೂ ಆಲ್ಮೋಸ್ಟ್ ಒಂದು 2 ತಿಂಗಳು ಬ್ಯಾಲೆನ್ಸ್ ಇದೆ ಸೊ ಸಿನಿಮಾ ರಿಲೀಸ್ ಆಗಲಿಕ್ಕೆ. ಟೀಸರ್ ಬರಬೇಕು ಆ್ಯಂಡ್ ಟ್ರೈಲರ್ ಬರಬೇಕು. ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ನೀವು ಹಾಲಿವುಡಲ್ಲೂ ರಿಲೀಸ್ ಮಾಡಿ, ಎಲ್ಲದೂ ರಿಲೀಸ್ ಮಾಡಿ, ಬಟ್ ಕನ್ನಡ ಆಡಿಯನ್ಸು ಅಥವಾ ಇಂಡಿಯನ್ ಆಡಿಯನ್ಸ್ ಅಂತ ಬಂದಾಗ, ಅದರಲ್ಲೂ ಮುಖ್ಯವಾಗಿ ಕನ್ನಡ ಅಂತ ಬಂದಾಗ, ಸೊ ಒಂಚೂರು ಎಮೋಷನ್ ಇರಬೇಕಾಗತ್ತೆ, ಸೊ ಡ್ರಾಮಾ ಕತೆ ಇರಬೇಕಾಗತ್ತೆ. ಸೊ ಕತೆ ಇರುತ್ತೆ ಅಂತ ಅನ್ಕೊಂತೀನಿ ಆ್ಯಂಡ್ ಎಮೋಷನ್ ಕೂಡ ಇರುತ್ತೆ ಅಂತ ಅನ್ಕೊಂತೀನಿ. ಸೊ ಇದ್ದಾಗಲೇ ಅದು ಇಂಡಿಯನ್ ಆಡಿಯನ್ಸ್ಗೆ ಅದು ಕನೆಕ್ಟ್ ಆಗುವಂಥದ್ದು. ಇಲ್ಲ ಅಂತಂದ್ರೆ ಮೇ ಬಿ ಕಷ್ಟ ಆಗ್ಬೋದೇನೋ, ಮೇ ಬಿ ಅದನ್ನ ಇಟ್ಟಿರ್ತಾರೆ ಅನ್ಕೊಂತೀನಿ. ಯಾಕಂದ್ರೆ ಅಷ್ಟು ಈಸಿಯಾಗಿ ಸುಮ್ಮನೆ ರೀಲ್ಸ್ಗಳ ರೀತಿನಲ್ಲಿ ತಗೊಂಡು ಹೋಗ್ಲಿಕ್ಕಿಲ್ಲ. ಸದ್ಯಕ್ಕಿರುವಂಥ ಎರಡು ಈ ಒಂದು ವಿಡಿಯೋಗಳು ನೋಡ್ತಾ ಇದ್ರೆ, ಸೊ ಅವ್ರೇನು ಇಂಟ್ರೊಡಕ್ಷನ್ ಪ್ರೋಮೋ ಅಥವಾ ಏನು ಸ್ನೀಕ್ ಪೀಕ್ ಅಂತ ಬಿಟ್ಟಿದ್ದಾರೆ, ಅದೆರಡು ನೋಡ್ತಾ ಇದ್ರು ಕೂಡ ಅಂತ ಒಂದು ಕತೆ ಬಗ್ಗೆ ಏನು ಬಿಟ್ಕೊಟ್ಟಿಲ್ಲ. ಬಟ್ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ. ಈ ಪ್ರೋಮೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆ್ಯಂಡ್ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.